ನಮಸ್ಕಾರ ಯೂಟ್ಯೂಬ್ ಮಂದಿಗೆ ಎಲ್ಲರಿಗೂ ಒಂದು ಜಿಮೇಲ್ಗೆ ಮೆಸೇಜ್ ಬಂದಿರ್ಬೋದು. ಅದು ಯೂಟ್ಯೂಬ್ ಕಡೆಯಿಂದ ಆಲ್ಮೋಸ್ಟ್ ಮಾನಿಟೈಸೇಷನ್ ಆಗಿ ಚಾನಲ್ಗೂ ಬಂದಿರ್ತೈತಿ, ಮಾನಿಟೈಸೇಷನ್ ಆಗಲೇ ಇಲ್ದ ಚಾನಲ್ಗೂ ಬಂದಿರ್ತೈತಿ. ಯಾಕಂದ್ರೆ ಇದು ಅಂಥ ಮೆಸೇಜ್ ಐತಿ. ಅವ್ರ ಮೆಸೇಜ್ ಒಂದು ಏನು ಪಾಲಿಸಿ ಐತಿ ಅಂದ್ರೆ, ಇದನ್ನ ಎರಡು ಸಾವಿರ ಇಪ್ಪತ್ತೊಂದರ ತೆಗ್ದಾರ ಅವ್ರ ಪಾಲಿಸಿ ಯೂಟ್ಯೂಬ್ದವ್ರು. ಆ ಪಾಲಿಸಿ ಏನಂದ್ರಪ್ಪ, ಕಮೆಂಟ್ ಒಳಗೆ ಯಾವುದೂ ಲಿಂಕ್ ಹಾಕಬಾರ್ದು. ಯಾವುದಂದ್ರೆ ಪಾಲಿಸಿ ಅಂದರೆ ನೀವು ಯಾವುದೋ ಒಂದು ಫೇಕ್ ಪ್ರಮೋ ಇದು ಆ್ಯಪ್ಗಳು ಪ್ರಮೋಷನ್ ಮಾಡ್ತಿರ್ತಾರಲ್ಲ, ಯಾವುದೋ ಒಂದು ಲಿಂಕ್ಗಳನ್ನ ಹಾಕಬೇಡ್ರಿ ಅಂತೇಳಿ ಐತಿ. ಯಾವುದೋ ಒಂದು ಶೇರ್ ಮಾಡೋದು, ಮಾ ಅವ್ರ ಲಿಂಕ್ ತೊಗೊಂಡು ಪ್ರಾಡಕ್ಟ್ ಶೇರ್ ಶೇರ್ದು ಮಾಡೋದು ಮಾಡಬೇಡ್ರಿ, ಹಿಂಗೈತಿ. ಇದನ್ನ ತಿಳ್ಕೊರಿ. ಯಾಕಂದ್ರೆ ಯೂಟ್ಯೂಬ್ದಾಗ ಇದು ಹೊಸ ಪಾಲಿಸಿ ಬಂದೈತಿ. ಇಲ್ಲಿ ಸೈಡ್ ಹಾಕ್ತಾನೆ ನೋಡ್ರಿ ಬೇಕಾರ. ಬೆಳಿಗ್ಗೆ ಬೆಳಿಗ್ಗೆನ ಒಂಬತ್ತು ಗಂಟೆಗೆ ಮೆಸೇಜ್ ಬಂದೈತಿ ಯೂಟ್ಯೂಬ್ ಕಡೆಂತ್ರ. ನಮ್ಮ ಪಾಲಿಸಿಗಳನ್ನ ನೀವು ಫಾಲೋ ಮಾಡತ್ತರೋ ಇಲ್ಲೋ ಅವ್ರು ಸರ್ಚ್ ಮಾಡ್ತಿರ್ತಾರ, ಅನ್ನಂತ್ಲೇನ ಮೆಸೇಜ್ ಕಳಿಸ್ತಾರ ಅವ್ರು. ನಿಮಗೂ ಬಂದಿರ್ಬೇಕಿದು. ಆ ಪಾಲಿಸಿ ಒಳಗೆ ಐತಿ ಟರ್ಮ್ ಆ್ಯಂಡ್ ಕಂಡೀಷನ್. ಅಂದ್ರೆ ನಾವು ಎಲ್ಲ ಈ ಇದು ಇಂಡಿಯಾದ ಕಂಟ್ರಿ ಒಳಗೆ, ಅಂದ್ರೆ ಇಂಡಿಯಾ ನಮ್ಮ ದೇಶದೊಳಗೆ ನಾವೆಲ್ಲಾನು ಪಾಲನೆ ಮಾಡತ್ತವು, ನೀವು ಪಾಲನೆ ಮಾಡ್ರಿ ಅಂತೇಳಿ ಯೂಟ್ಯೂಬ್ದವ್ರು ತಿಳ್ಸತ್ತಾರ ಆ ಮೆಸೇಜ್ ಮುಖ ಮುಖಾಂತರ ನಮಗೆ. ಅಂದ್ರೆ ಈಗ ಹಲವಾರು ಬೆಟ್ಟಿಂಗ್ ಆ್ಯಪ್ಗಳು ಅವು ಇವು ಬಂದಾವಲ್ಲ, ಅವಕ್ಕೂರ್ ಸಂಬಂಧ ಯೂಟ್ಯೂಬ್ದವ್ರು ಎರಡು ಸಾವಿರ ಇಪ್ಪತ್ತೊಂದರಾಗ ಆ ಪಾಲಿಸಿ ತೊಗೊಂಬಂದಾರ. ಅಂದ್ರೆ ಈಗ ಏನಾಗಲಿ, ಹಣ ಇದ್ರಿಂತ್ರ ಗಳಿಸ್ರಿ, ಇದ್ರಿಂತ್ರ ಗಳಿಸ್ರಿ, ಆ ಆ್ಯಪ್ದಿಂತ್ರ ಗಳಿಸ್ರಿ ಅಂತ ಹೇಳ್ದಂಗೆ. ಅಂದ್ರೆ ತಿಳ್ಕೊಬೇಕು ನೀವು. ಅಂದ್ರೆ ಒಂದು ಯಾವ್ದೋ ಈ ಥರ ಪ್ರಮೋಷನ್ ಗಿಮೋಷನ್ ನಡೀದಿಲ್ಲ. ಮೊದಲ ಪ್ರಮೋಷನ್ ಒಟ್ಟ ನಡೀದಿಲ್ಲ. ಒಂದು ಯಾವುದೂ ಲಿಂಕ್ ಹಾಕದಂಗೆ, ಶೇರ್ ಮಾಡ್ದಂಗೆ ನೀ ಲಿಂಕ್ ಅಂದ್ರೆ ತಿಳ್ಕೊಬೇಕು ನೀವು. ಯೂಟ್ಯೂಬ್ದವ್ರು ಅಟ್ಟ ಕೆಟ್ಟ ನಿಯಮಗಳನ್ನ ತಂದಾರು. ದಯವಿಟ್ಟು ಇದು ಯಾರಿಗೂ ಗೊತ್ತಿಲ್ಲ ಅಂದ್ರೆ, ಈ ಮೆಸೇಜ್ ನಿಮಗೂ ಬಂದೈತೆ ಅಂದ್ರೆ ಅಂಜಾಕ್ ಹೋಗ್ಬೇಡ್ರಿ. ಆದ್ರೆ ಅವ್ನು ಮಾತ್ರ ಪಾಲನೆ ಮಾಡ್ರಪ್ಪ. ಅವರು ಒಂದು ಮೂರ್ನಾಲ್ಕು ಆಪ್ಷನ್ ಅದಾವ, ಅವ್ನು ಪಾಲನೆ ಮಾಡ್ರಿ. ಯಾಕಂದ್ರೆ ಅವರು ಇಂಡಿಯಾದ ಕಾಯ್ದೆ ಬದ್ಧವಾಗಿ ನಾವು ಪಾಲನೆ ಮಾಡ್ತೇವು, ನೀವು ಪಾಲನೆ ಮಾಡ್ರಿ ಅಂತ ಹೇಳಿದಾರ ಅವ್ರು. ಅಂದ್ರೆ ತಿಳ್ಕೊಂಡಿಲ್ಲ, ಗೊತ್ತಾತ್ಲ. ಅಂದ್ರೆ ಕಮೆಂಟ್ ಒಳಗೆ ಯಾವುದೇ ಒಂದು ಲಿಂಕ್ ಹಾಕದಂಗೆ, ಯಾವುದೋ ಒಂದು ಕಮೆಂಟ್ ಒಳಗೆ ತಂದು ಯಾವಂಗೂ ಲಿಂಕ್ ಶೇರ್ ಮಾಡ್ದಂಗೆ ನೀ ಯಾವ ಈ ಆ್ಯಪ್ಗಳ ಬಗ್ಗೆ, ಅಂದ್ರೆ ಇವ್ ಇರ್ತಾವಲ್ಲ ಬೆಟ್ಟಿಂಗ್ ಆ್ಯಪ್, ಅಂತ ಆ್ಯಪ್ ಅದ, ಅವನು ಒಟ್ಟ ಶೇರ್ ಮಾಡ್ದಂಗೆ ಅಂತ ಯೂಟ್ಯೂಬ್ದವ್ರು ಹೇಳಿದಾರು. ತಿಳ್ಕೊರಿ ಇದನ್ನ. ನಾಲ್ಕೈದು ಹಂಗ ಅದಾವರು. ಅದಕ್ಕೆ ಅಂಜಾಕ್ ಹೋಗ್ಬೇಡ್ರಿ. ಅದೇನು ಭಾಳ ಇದಿಲ್ಲ, ರಿಸ್ಕ್ ಗಿಸ್ಕ್ ಏನೋ ಐತಪ್ಪ ಬಂದೈತಪ್ಪ ಅಂತೇಳಿ ನನಗೂ ಹಂಗೆ ಅನಿಸುತ್ತೆ. ಆದರೂ ಕೂಡ ತಿಳ್ಕೊನಿ, ಅದ್ರ ಬಗ್ಗೆ ತಿಳ್ಕೊಂಡು ನಮ್ಮ ಮಂದಿ ಹೇರಾತಂತ ಹೇಳಾತನು. ಈ ಪಾಲಿಸಿ ಅದ ನೋಡಪ್ಪ ಯೂಟ್ಯೂಬ್ದವರು, ಕಮ್ಯುನಿಟಿ ಗೈಡ್ಲೈನ್ಸ್ ಫಾಲೋ ಮಾಡ್ರಿ ಅಂತ ಮ್ಯಾಲ ಮೇಲೆ ಎಚ್ಚರಿಕೆ ಕೊಡ್ತಿರ್ತಾರ ಅವ್ರು. ತಿಳ್ಕೊಬೇಕಾಕೈತಿ ನೀವು. ಕಂಟೆಂಟ್ ಒಂದು ಏನಾರ ಚೇಂಜ್ ಮಾಡ್ಕೊಂತಿರ್ಬೋದು ನೀ, ಆದ್ರೆ ಅವರು ಇವನ್ ಕಮ್ಯುನಿಟಿ ಗೈಡ್ಲೈನ್ಸ್ಗಳು ಫಾಲೋ ಮಾಡ್ಕೊಂತಿದ್ದೆ ಅಂದ್ರೆ ಅವ್ನು ಅವ್ನು ನೀ ಬೇಕಾದ್ ಮಾಡು, ಅವ್ರು ನಿಂಗೆ ಯೂಟ್ಯೂಬ್ದವ್ರು ನಿನಗೆ ಇನ್ನೂ ರೀಚ್ ಕೊಡ್ತಾರೆ ಹೊರತು ಡೌನ್ ಮಾಡೋದಿಲ್ಲ ನೀನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ ಸಬ್ಸ್ಕ್ರೈಬ್ ಮಾಡಿರಿ, ಮರಿದ್ಲೆ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಬೆಳೆಸ್ರಿ.